ಏನಾಗ್ತದೆ ಅಂದರೆ ನೆಟ್ಟು ನೆಟ್ಟು ಫೈಟ್ ಐತೆ ಅಂತಲೇ DK Shivakumar ಮುಖಭಂಗ ಮಾಡಬೇಕು ಅಂತಲೇ ಈ ಜಮೀರ್ ಮಾತಾಡಿರ್ಬೋದು ಅಂತ ಒಂದು ನನ್ನ ಅನಿಸಿಕೆ.
ಹ್ಞೂ
ಸ್ವಲ್ಪ ಮುಖಭಂಗ ಮಾಡೋಕ್ಕೆ, ಸ್ವಲ್ಪ ಇದು ಮಾಡೋಕ್ಕೆ ಆ ಸಿದ್ದರಾಮಯ್ಯನ ಕಡೆಯಿಂದನೇ ಇದಾಗಿರ್ಬೋದು ಅಂತ ಒಂದು ಅನಿಸ್ತದೆ ಅಂತಲೇ ಒಂದು ಮಾಡ್ಯಾರೆ ಅಂತ ನನ್ನ ಅನಿಸಿಕೆ ಅಷ್ಟೆ.
DKಶಿ ಮುಖಭಂಗ ಮಾಡೋದಕ್ಕೆ. ಹಾಂ ಹಾಂ ಓಕೆ, ಅಂದರೆ ಸಿದ್ದರಾಮಯ್ಯ ಹೇಳ್ಕೊಟ್ಟು ಮಾಡಿಸಿರ್ಬೋದು ಅಂತ ನಂತರ ಸುಮ್ಮನೆ ಹಂಗೆ ಒಂದು ಮಾತಾಡೋದಾದ್ರೆ ಅಲ್ವಾ?
ಅದು ಒಂದು ಇದಾದ ಅಲ್ವ, ಹಾಂ, ಅಷ್ಟೊಂದು ಮಾತಾಡುವ ಇದೇ ಇರಲಿಲ್ಲ.
ಯಾಕೆಂದ್ರೆ ಆ ಸಿಚುವೇಶನ್ ಇಲ್ಲ ಅಂದಮೇಲೆ ಯಾಕೆ ಅಷ್ಟೊಂದೆಲ್ಲ ಮಾತಾಡ್ಬೇಕಾಯ್ತು, ಅಬ್ಬರ ಮಾಡ್ಬೇಕಾಯ್ತು?
ಈಗ ಅಲ್ಲಿ ಒಂದು ಸಾರಿ ಸರ್ಕಾರ ಉಂಟಿಸಿರುವ ವ್ಯಕ್ತಿ ಇವನು ಯೋಗೇಶ್ವರ್ ಏನು ಕಮ್ಮಿ ಅಲ್ಲ. ಎಲೆಕ್ಷನ್ನು ಯಾವ ಇದಕ್ಕೂ ಬರಬಾರ್ದು. ಒಂದು 300-400 ಕೋಟಿ ಖರ್ಚಾಗೈತೆ ಈ ಎರಡು ಪಕ್ಷದಿಂದ.
ಈ ಎರಡು ಪಕ್ಷದಿಂದ
ಆದರೆ ಈ ಅನುದಾನ ಇನ್ನು 3-3.5 ವರ್ಷದಲ್ಲಿ ಆ ನಮ್ಮ ತಾಲೂಕಿಗೆ ಅನುದಾನನೇ ತರೋಕ್ಕಾಗೋದಿಲ್ಲ. ನಾನು JDSನವ್ರು 200 ಕೋಟಿ, ಕಾಂಗ್ರೆಸ್ನವ್ರು 200 ಕೋಟಿ.
ಯಾರು ಗೆಲ್ಬೋದು, ಯಾವ ಲೆಕ್ಕಾಚಾರ ಹಾಕೊಂಡ್ರೆ ಯಾರು ಗೆಲ್ಬೋದು?
ಜಮೀರ್ ಆ ಹೇಳಿಕೆ ಕೊಟ್ಟಿರ್ಬೋದು ಅಂತ ಏನಂತ ಒಂದು ಅದು ಇದಾಗೋದಿಲ್ಲ.
ಹ್ಞೂ ಎಫೆಕ್ಟ್ ಆಗಲ್ವಾ?
ಎಫೆಕ್ಟ್ ಅಂದರೆ ಒಂದು ಸ್ವಲ್ಪ ಒಕ್ಕಲಿಗರು ಅಲ್ಲೇನಾಗ್ತದೆ ಅಂದರೆ ಈಗ 40% ಏನು ಪಕ್ಷ ಪಕ್ಷ ಅವರೇ ಅವ್ರೇನು ಚೇಂಜಸ್ ಆಗಲ್ತು. ಈಗ 40% ಯೋಗೇಶ್ವರ್ ಒಕ್ಕಲಿಗರು ಇದ್ದು ಅವ್ರು ಚೇಂಜಸ್ ಆಗಲ್ತು.
ಹ್ಞೂ ಹ್ಞೂ ಹ್ಞೂ
ಒಂದು 10-20% ಇರ್ತಾರಲ್ಲ ಒಕ್ಕಲಿಗರು, ಅವರಲ್ಲಿ ಏನಾರು ಇದಾದರೆ ಒಂದು 10% ಚೇಂಜಸ್ ಆಗ್ತದೆ.
ಹ್ಞೂ ಹ್ಞೂ ಓಕೆ, ಆ ಚೇಂಜಸ್ ಆದರೆ ಯಾರಿಗೆ ಬಹುಮತ ಬರ್ಬೋದು, ಯಾರಿಗೆ ಅದು ಮೈನಸ್ ಆಗ್ಬೋದು?
ಹಾಂ, ನಿಖಿಲ್ಗೆ ಒಂದು ಸ್ವಲ್ಪ ಇದಾಗ್ತದೆ, ಯೋಗೇಶ್ವರ್ಗೆ ಮೈನಸ್ ಆಗ್ತದೆ. ಆದರೆ ಮುಸ್ಲಿಮ್ಸ್ ಒಂದು ಸ್ವಲ್ಪ ಓಟು ಕ್ರೋಢೀಕರಿಸ್ಕೋತವೆ.
ಓಕೆ, ಅಂದರೆ ಜಮೀರ್ ಹೇಳಿಕೆ ಮುಸ್ಲಿಂ ಅವ್ರ ಓಟನ್ನ ಕ್ರೋಢೀಕರಿಸಿದಂಗೆ ಆಯಿತು ಅಂದರೆ ಜಾಸ್ತಿ.
ಕ್ರೋಢೀಕರಿಸ್ದಂಗಾಯ್ತು.
ಹಾಂ
ಈಗ ಅಲ್ಲೇನು ಗೊತ್ತಾ, ಜಾಸ್ತಿ ಯೋಗೇಶ್ವರ್ಗೆ ಪ್ಲಸ್, ಏಕೆಂದರೆ ಮುಸ್ಲಿಮ್ಸ್ ಮುಸಲ್ಮಾನ್ ಓಟೆಲ್ಲ ಕ್ರೋಢೀಕರಿಸ್ದಂಗಾಯ್ತು.
ಹ್ಞೂ
ಇಲ್ಲೊಂದು ಅವ್ರಿಗೆ ಯೋಗೇಶ್ವರ್ 10% ಲಾಭ ಆದರೆ ಈ ನಿಖಿಲ್ಗೆ ಇಲ್ಲಿ 5% ಲಾಭ ಅಷ್ಟೇ.
ಹ್ಞೂ ಓ ಹಾಗೆ. ಬಟ್ ಆದರೂ ಕೂಡ ಅಂತರ ಕಡಿಮೆ ಆಗ್ಬೋದು, ಯೋಗೇಶ್ವರ್ ವಿನ್ ಅಂತ ಹೇಳ್ತೀರಿ.
ಆ ಥರ ಅಂದರೆ ಅದು ಏನಾಗ್ತದೆ ಅಂದರೆ ನೆಟ್ಟು ನೆಟ್ಟು ಫೈಟ್ ಐತೆ, ನೆಟ್ಟು ನೆಟ್ಟು ಫೈಟ್ ಐತೆ.
ನೆಕ್ ಟು ನೆಕ್ ಫೈಟ್ ಒಂದು 10,000 ಒಳಗಡೆ ಅಷ್ಟೇ ಹಣೆ ಬರ.
ಆ ಒಂದು 5-6 ಸಾವಿರದಲ್ಲೇ ಇದಾಗ್ತದೆ.
ಹಾಂ ಹಾಂ ಹಾಂ
ಅದರಲ್ಲಿ ಏನಪ್ಪ ಅಂದರೆ ಮುಸ್ಲಿಮ್ಸ್ ಒಂದು ಸ್ವಲ್ಪ ಜಾಸ್ತಿ.
ಯೋಗೇಶ್ವರ್ ಕೈ ಹಿಡಿತಾರೆ.
ಈಗ ಒಂದು 23,000 ಓಟ್ ಏನೋ ನಡೆದೈತಂತೆ, ಅದರಲ್ಲಿ ಒಂದು 7-8 ಸಾವಿರ JDSಗೆ ಹೋಗಿ ಒಂದು 8,000 15,000 ಹಿಂಗೆ ಬಂದಾಗ ಆಗೇನಾಗ್ತದೆ ಅಂದರೆ ಆ ಅಂತರ 7,000 ಅಲ್ಲಿಗೆ ಇದಾಗ್ತದೆ.
ಹ್ಞೂ ಒಟ್ಟು JDSಗೆ ಹೋಗಿರ್ಬೋದು. ಹ್ಞೂ ಹ್ಞೂ ಅಂತರ ಕಮ್ಮಿ ಆಗುತ್ತೆ. ಓಕೆ.
ಆಗಿಲ್ಲಿ ಏನಪ್ಪ ಅಂದರೆ ಗ್ರಾಮಾಂತರದಲ್ಲೆಲ್ಲ ಒಂದು ಎಲ್ಲ ಇದರಿಂದ ಒಂದು 15,000 ಇದಾದಾಗ ಆಗ ನಿಖಿಲ್ ಚಾನ್ಸ್ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಅಕಸ್ಮಾತ್ ಉಂಡೆ ಈಗ ಒಂದು 23,000ದಲ್ಲಿ 23,000 ಯೋಗೇಶ್ವರ್ ಬಿದ್ದು, ಆಗ ಒಂದು 3,000 ನಿಖಿಲ್ ಬಿದ್ದಾಗ 20,000 ಅದು ತುಳಿಬೇಕಾದಾಗ ಆಗ ಕಷ್ಟ ಆಗ್ತದೆ ಗ್ರಾಮಾಂತರ.
ಹ್ಞೂ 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 ಓಕೆ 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 ಗ್ರಾಮಾಂತರ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹಾಂ,
ಸಿಟಿಲಿ ಆಲ್ಮೋಸ್ಟ್ ಕಾಂಗ್ರೆಸ್ಗಿದೆ, ಯೋಗೇಶ್ವರ್ ಪರವಾಗಿದೆ.
ಕಾಂಗ್ರೆಸ್ ಆಗೈತೆ.
ಓಕೆ, ಈಗ ಯೋಗೇಶ್ವರ್ಗೆ ಹೊಡೆತ ಬಿದ್ದಿದ್ದೆ ಜಮೀರ್ ಸ್ಟೇಟ್ಮೆಂಟು ಒಂದು, ನೀವು ಹೇಳ್ದಂಗೆ ಕಡಿಮೆ ಆಗಿರೋದು ಕೂಡ ಹೊಡೆತ ಬಿದ್ದಿದೆ.
20,000 ಮುಸ್ಲಿಂ. ಹ್ಞೂ ಹ್ಞೂ
ಇನ್ನೊಂದು ಬಾಯಿಗೆ ಬಂದಂಗೆ ಮಾತಾಡೋಂಥ ಕೆಲವೊಂದು ಲೀಡರ್ಗಳಿದ್ದಾರೆ.
ಹ್ಞೂ
ಸೊ ಒಂದಷ್ಟು ಆಡಿಯೋಗಳು ಕೂಡ ಬಿಡುಗಡೆ ಎಲ್ಲ ಆಯಿತು, ಅದರಿಂದ ನಾನು ಹೊಡೆತ ಬಿಡತ್ತಾ ಅಂತ.
ಅದರಿಂದ ಏನು ಇದಿಲ್ಲ. ಒಟ್ಟಿನಲ್ಲಿ ಜಮೀರ್ ಸ್ಟೇಟ್ಮೆಂಟು, ಆಮೇಲೆ ಸುರೇಶ್ ಅವರು ದೇವೇಗೌಡರು ಆಂಬುಲೆನ್ಸಲ್ಲಿ ಬರ್ತಾರೆ ಅಂತ ಅಂತ ಹೇಳಿಕೆ ಕೊಟ್ಟದ್ದು, ಇವೆಲ್ಲ ಒಂದು ಸ್ವಲ್ಪ ಇದಾಗ್ತದೆ.
ಅಲ್ಲ, ಅವ್ರದ್ದು ಆಡಿಯೋ ಇದೆ ಬಿಡಿ. ಹಾಂ ಹಾಂ ಓಕೆ, ಈ ದುರಹಂಕಾರಕ್ಕೆ ಪಾಠ ಕಲ್ಸೋಣ ಅಂತ ಬರುತ್ತೆ
ಆದರೆ ಅಲ್ಲೇನು ಗೊತ್ತಾ, ಈ ಕ್ಯಾಂಡಿಡೇಟೇ ಏನು ಇದು ಮಾತಾಡಲಿಲ್ಲ.
ಅಣ್ಣ ಫೋನ್. ಹ್ಞೂ ಓಕೆ, ಕ್ಯಾಂಡಿಡೇಟ್ ಮಾತಾಡಲಿ ಅಂದ ಸೈಲೆಂಟ್ ಆಗಿ ಒಪ್ಕೊಂಡಂಗೆ ಆಯ್ತಲ್ಲ ಅಣ್ಣ ಅದು.
ಈಗ ಇಬ್ಬರು ಅಷ್ಟೇ, ನಿಖಿಲ್ ಕುಮಾರಸ್ವಾಮಿನೂ ಯೋಗೇಶ್ವರ್ ಕ್ಯಾಂಡಿಡೇಟ್ ಆದ್ರೂ ಒಬ್ರಿಗೊಬ್ರು ಒಬ್ರಿಗೊಬ್ರು ಟೀಕಿಸ್ಲಿಲ್ಲ.
ಹ್ಞೂ ಹಾಂ ಹ್ಞೂ
ಆದರೆ ಇಲ್ಲಿ DK Suresh, ಜಮೀರು, ಈ ಬಾಲಕೃಷ್ಣ ಇವರೆಲ್ಲ ಏನು ಮಾಡಿದ್ರು, ಒಂದು ಸ್ವಲ್ಪ ದೇವೇಗೌಡರ ಫ್ಯಾಮಿಲಿನ, ಆಮೇಲೆ ನಮ್ಮ ಚನ್ನಪಟ್ಟಣ ತಾಲೂಕಲ್ಲಿ ಒಂದು ಸ್ವಲ್ಪ ದೇವೇಗೌಡರು ಕುಮಾರಸ್ವಾಮಿನ ಟೀಕಿಸಿದಾಗ ಒಂದು ಸ್ವಲ್ಪ ಇದಾಗುವಂಥ ಇದಾಯ್ತೆ ಒಂದು ನಮ್ಮ ಜನ ನಮ್ಮ ಇದು ಅಂದರೆ ಒಕ್ಕಲಿಗರ ರೀತಿಯಲ್ಲಿ ಇದು ಮಾಡೋದೇ ದೇವೇಗೌಡರು ಕುಮಾರಸ್ವಾಮಿನೇ ಜಾಸ್ತಿ ಇದು ನಾಯಕರು ಅಂದಾಗ ಇದೇನೆ
ಹ್ಞೂ ಕರೆಕ್ಟ್. ಹ್ಞೂ ರೋಷ ಇದೆ ನಮ್ಮವರು. ಹೌದು. ಹ್ಞೂ ಹ್ಞೂ ಒಕ್ಕಲಿಗ ನಾಯಕರು ಅಂತ. ಹಾಂ ಹಾಂ ನಮ್ಮ ಜಾತಿ ಅವ್ನಿಗೆ ಈಗ ಅಂದ್ಬಿಟ್ನಲ್ಲ.
ಅಂತಾನು ಒಂದು ಇದರಲ್ಲಿ ಇದು ಮಾಡ್ತಾರೆ ಅಷ್ಟೇ.
ಹಾಂ ಅಷ್ಟೇ. ಬಟ್ ತುಂಬ ಎಫೆಕ್ಟ್ ಏನಾಗಲ್ಲ ಅದು, ಗೆಲುವಿಗೇನು ಎಫೆಕ್ಟ್ ಆಗಲ್ಲ, ಅಂತರ ಕಡಿಮೆ ಆಗ್ಬೋದು.
ಅದೇನೇ ಅಂತ ಗೆಲುವು ಅಂತರ ಕಮ್ಮಿ ಒಂದು ಐದೇ.
ಹ್ಞೂ
ಈಗ ಅಲ್ಲೇನು ಗೊತ್ತಾ, ಏನಪ್ಪ ಅಂದರೆ ಮುಸ್ಲಿಮ್ಸ್ ಓಟು ಅದೇನಪ್ಪ ಅಂದರೆ ನಾಮಿನೇಷನ್ ಮಾಡಿದಾಗ 60-40 ಇದ್ದದ್ದು, 60 ಯೋಗೇಶ್ಗಿತ್ತು, 40 ಇದ್ದಿತ್ತು.
ಹ್ಞೂ ಹ್ಞೂ ಹೌದು. ಹ್ಞೂ
ಹಂತ ಹಂತವಾಗಿ ಏನಾಗ್ತು ಅದು ಇದೇ ಗ್ರಾಮಾಂತರ ಇದರಲ್ಲೆಲ್ಲ ನಿಖಿಲ್ಗೆ ಒಂಥರ ಅಲೆ ಒಂಥರ ಇದಾಗಿ ಇದಾಗಿ ನೆಟ್ ಯೂಸ್ ಇವೆಲ್ಲ ಒಂಥರ ನೆಟ್ ಫೈಟ್ ಥರ ಬಂದೈತೆ ಇವಾಗ ನಮ್ಮ ಚನ್ನಪಟ್ಟಣ.
ಎಸ್, ಯೂತ್ಸುಗಳೆಲ್ಲ ಹಾಂ ಹಾಂ ಬಂದ್ಬಿಡ್ತು. 50-50 ಥರ ಬಂದ್ಬಿಡ್ತು.
50-50 ಬಂದೈತೆ.
ಹಾಂ
ಯಾರೇ ಗೆದ್ರೂ ಕಮ್ಮಿ ಅಂತರದಲ್ಲೇ ಗೆಲ್ಲೋದು, ಇಬ್ಬರಿಗೂ ಚಾನ್ಸ್ ಐತೆ.
ಓಕೆ, 6,000 7,000 10,000 ಒಳಗಡೆ.
10,000 ಒಳಗೆ, 5,000 ಮೇಲೆ 10,000 ಒಳಗಡೆ.
ಮಹಿಳೆಯರ ಓಟ್ಗಳು ಬಿದ್ದಿರ್ಬೋದಾ ನಿಖಿಲ್ಗೆ?
ಮಹಿಳೆಯರ್ದು ಅದು ಹೇಳಕ್ಕಾಗಲ್ಲ. ಈಗ ಏನು ಗೊತ್ತಾ, ಈಗ ಒಂದು ಸ್ವಲ್ಪ ಸರ್ಕಾರ ಹಾಂ ಒಂದು 5% ಸರ್ಕಾರದ ಪರವಾಗಿ ಆಗಿರ್ತದೆ, 5% ಮಹಿಳೆಯರದು ಜಾಸ್ತಿ ಆಗಿರ್ತದೆ.
ಹ್ಞೂ ಈ ಗಂಡಸರು ರಾಜಕೀಯ ಮಾಡ್ಬಿಡ್ತಾರೆ, ಹೆಂಗಸರು ಮನೆ ಒಳಗಡೆ ಇರ್ತಾರೆ, ನಂಗೆ 2,000 ಕೊಡ್ತಾರೆ ಅಯ್ಯೋ ನಾನು ಹಾಕ್ತೀನಿ. ಹಾಂ ಹಾಂ ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಹಾಂ
ಅವ್ರು ಏನೇ ಈಗ ಗಂಡದಿರು ಏನೇ ಹೇಳಿದ್ರು ಇದು ಮಾಡಿದ್ರು ಸ್ವಲ್ಪ ಬಸ್ ಫ್ರೀ ಇದ್ರದ್ದು ಫ್ರೀ ಇಲ್ಲಿ ಒಂದು ಸ್ವಲ್ಪ ಒಂದು 5%, ಒಂದು 5% ಒಲವು ಮಾಡ್ಬೋದು.
ಹೌದು, ಯೋಗೀಶ್ವರ್ ಪ್ಲಸ್ ಪಾಯಿಂಟ್ ಅದೊಂದು. ಓಕೆ, ನಿಖಿಲ್ ಮೈನಸ್ ಅಂದ್ರೆ ಏನು?
ನಿಖಿಲ್ ಮೈನಸ್ ಅಲ್ಲಿ ಇಲ್ಲಿ ಕ್ಯಾಂಡಿಡೇಟ್ ಏನು ನಿಂತ್ಕೋಬೇಕು ಅಂತ ಅನ್ನೋ ಆ ಒಂದು ಇದಿರಲಿಲ್ಲ.
ಹಾಂ ಹಾಂ
ಅದರಿಂದ ಅವರ ತಾತ ದೇವೇಗೌಡರು ಆ 2028 ಚುನಾವಣೆಗೆ ನಿಂತ್ಕೋಬೇಕು ಅಂತ ಇದು ಮಾಡಿದ್ದು.
ಹ್ಞೂ
ಆದ್ರಿಂದ ಅವರು ನಿಖಿಲ್ದೇನು ಮೈನಸ್ ಏನು ಅಂತ ಪಾಯಿಂಟ್ ಏನು ನನಗೇನು ಕಾಣಿಸ್ತಾ ಇಲ್ಲ.
ಏನಿಲ್ಲ, ಹೊಸ ಹುಡುಗ ಅವಕಾಶ ಕೊಟ್ಟರೆ ಚೆನ್ನಾಗಿ ಕೆಲಸ ಮಾಡ್ತಾನೆ ಅಷ್ಟೇ.
ಹೊಸ ಹುಡುಗ ಅವಕಾಶ ಕೊಡಬೇಕು ಅಂದರೆ ಒಳ್ಳೆ ಚೆನ್ನಾಗಿ ಸ್ಪೀಕ್ ಇದರಲ್ಲಿ ಒಂದು ಚೆನ್ನಾಗಿ ಇದು ಮಾಡ್ತಾನೆ, ಪ್ರಬುದ್ಧತೆಯಿಂದ ಒಳ್ಳೆ ಇದರಲ್ಲಿ ಇದ್ದಾನೆ.
ಹಾಂ ಓಕೆ, ಪ್ರಬುದ್ಧತೆಯಿಂದ ಇವಾಗ ಹಂಗೆ ಇರಬೇಕಲ್ವಾ?
ಹಾಂ,
ಹಾಂ, ನಾನು ಲೀಡರ್ ಮಗ ಅಂತ ಹೆಂಗೆಂಗೋ ಮಾತಾಡ್ಬಿಟ್ರೆ ಇಲ್ಲಿ ಯಾರು ಕೇಳೋರಿಲ್ಲ.
ಇಲ್ಲ ಇಲ್ಲ, ಯಾವುದು ಈಗ ಅಲ್ಲಿ ಒಂದು ಫಂಕ್ಷನಲ್ಲಿ ಖಾಲಿ ಖಾಲಿ ಯೋಗೇಶ್ ಖಾಲಿ ಅಂದಾಗ ಅವೆಲ್ಲ ವೈಯಕ್ತಿಕವಾಗಿ ಟೀಕೆ ಮಾಡಬೇಡಿ ಕಣ್ರಪ್ಪ ಅಂತ ಓಪನ್ ಸ್ಟೇಟ್ಮೆಂಟಲ್ಲಿ ಹೇಳಿದ್ರು.
ಹಾಂ ಹಾಂ ಹ್ಞೂ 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 ಯಾರ ಬಗ್ಗೆನೂ ಏನೂ ಬೇಡ, ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗೋಣ ಅಂತ.
ಏನು ಬೇಡ, ನಾವು ಮಾಡುವ ಅಂತ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು.
ಓಕೆ, ಇಲ್ಲಿ ಅಭ್ಯರ್ಥಿಗಳು ಯಾರೂ ಮಾತಾಡಲಿಲ್ಲ, ಅವ್ರ ಹಿಂದೆ ಮುಂದೆ ಇರ್ತಾರಲ್ಲ ಅವರು ಮತ್ತು ಅವ್ರ ಬೆಂಬಲಿಗರು.
ಹಿಂದೆ ಮುಂದೆ ಇದ್ದವರೆ ಅಲ್ಲಿ ಕೆಲವು ಏನಾಗ್ತದೆ ಅಂದರೆ DK Shivakumar Siddaramaiah ಅವ್ರ ವೈಯಕ್ತಿಕ ಇದರಿಂದ ಈ DK Shivakumar ಇಲ್ಲಿ ಒಂದೊಂದು ಟೈಮ್ ಅನಿಸ್ತದೆ, ಇಲ್ಲಿ ಬೇಕು ಅಂತಲೇ DK Shivakumar ಮುಖಭಂಗ ಮಾಡಬೇಕು ಅಂತಲೇ ಈ ಜಮೀರ್ ಮಾತಾಡಿರ್ಬೋದು ಅಂತ ಒಂದು ನನ್ನ ಅನಿಸಿಕೆ.
ಹ್ಞೂ
ಸ್ವಲ್ಪ ಮುಖಭಂಗ ಮಾಡೋಕ್ಕೆ ಸ್ವಲ್ಪ ಇದು ಮಾಡೋಕ್ಕೆ ಆ ಸಿದ್ದರಾಮಯ್ಯನ ಕಡೆಯಿಂದನೇ ಇದಾಗಿರ್ಬೋದು ಅಂತ ಒಂದು ಅನಿಸ್ತದೆ.
DKಶಿ ಮುಖಭಂಗ ಮಾಡೋದಕ್ಕೆ. ಹಾಂ ಹಾಂ ಓಕೆ ಓಕೆ ಓಕೆ. ಯಾಕೆಂದರೆ DKಶಿಗೂ ಸಿದ್ದರಾಮಯ್ಯಗೂ ಸ್ವಲ್ಪ ಹಾಗೆ ಇದೆ, ಒಳಗಡೆ ಹಾಗೆ ಇದೆ ಅಲ್ವಾ?
ಹಂಗೆ ಒಳಗಡೆನೆ ಐತೆ.
ಈ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಜಮೀರ್ಗೆ ಹೇಳ್ಬಿಟ್ಟು DKಶಿ ವಿರುದ್ಧ ಮಾತಾಡ್ಸಿರ್ಬೋದಾ ಅಂತ.
ಅಂದರೆ ಆ ರೀತಿ ಅಷ್ಟೊಂದು ಒಂದು ಹೇಳ್ತೀನಿ ಕೇಳಿ, ಅಷ್ಟೊಂದು ಕೆಟ್ಟ ರೀತಿಲಿ ಅಷ್ಟೊಂದು ಈಗ ದೇವೇಗೌಡರ ಫ್ಯಾಮಿಲಿನ ಕುಮಾರಸ್ವಾಮಿನ ಕರಿಯ ಅಂತ ತಿರ್ಗಾ ಆ ಕುಟುಂಬನೇ ಖರೀದಿಸ್ತೀನಿ ಅನ್ನುವಷ್ಟು ಆ ಥರ ಏನು ಇದಿರಲಿಲ್ಲ.
ಹ್ಞೂ ಹೌದು. ಹ್ಞೂ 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 ಹಲ್ಮುರಿ ಕಚ್ಕೊಂಡು ಹಿಂಗೆ ಅನ್ನೋದಿದೆಯಲ್ಲ, ಅದು ಮಾಡಬಾರ್ದು. ದುರಹಂಕಾರ ಮಾಡಬಾರ್ದಾಗಿತ್ತು. ಹೌದು, ಸಿಚುವೇಶನ್ ಇರಲಿಲ್ಲ.
ಒಂದು ಬಂದರು ಒಂದು ಆ ಸಿಚುವೇಶನ್ ಇರಲಿಲ್ಲ ಅಲ್ಲಿ.
ಹಾಂ
ಏನೋ ಒಂದು ಓಟ್ ಕೇಳಬೇಕಾಯ್ತು, ಒಂದು ಏನೋ ಒಂದು ಇದು ಮಾಡಬೇಕಾಯ್ತು. ಆದರೆ ಅಷ್ಟೊಂದು ಒಂದು ಇದರಲ್ಲಿ ಇದು ಮಾಡಿ ಬೇಕು ಅಂತಲೇ ಒಂದು ಮಾಡ್ಯಾರೆ ಅಂತ ನನ್ನ ಅನಿಸಿಕೆ ಅಷ್ಟೇ.
ಹ್ಞೂ ಹ್ಞೂ ಓಕೆ, ಅಂದರೆ ಸಿದ್ದರಾಮಯ್ಯ ಹೇಳ್ಕೊಟ್ಟು ಮಾಡ್ಸಿರ್ಬೋದು ಅಂತ ನಂತರ ಸುಮ್ಮನೆ ಹಂಗೆ ಒಂದು ಮಾತಾಡೋದಾದ್ರೆ ಅಲ್ವಾ?
ಅದು ಒಂದು ಇದಾದ ಅಲ್ವ,
ಯಾಕೆಂದ್ರೆ ಆ ಸಿಚುವೇಶನ್ ಇಲ್ಲ ಅಂದಮೇಲೆ ಯಾಕೆ ಅಷ್ಟೊಂದೆಲ್ಲ ಮಾತಾಡ್ಬೇಕಾಯ್ತು, ಅಬ್ಬರ ಮಾಡ್ಬೇಕಾಗಿತ್ತು?
ಅಷ್ಟೊಂದು ಮಾತಾಡುವ ಇದೇ ಇರಲಿಲ್ಲ, ಒಂದು ಬೇಕು ಅಂತಲೇ ಮಾಡಿರ್ಬೋದು ಅಂತ ಅನಿಸ್ತದೆ ನನ್ನ ಅನಿಸಿಕೆಯಲ್ಲಿ.
ಹ್ಞೂ ಒಬ್ಬ ಮಾಜಿ ಪ್ರಧಾನಿಗಳ ಮೊಮ್ಮಗ ಗೆಲ್ಲಿಸ್ಕೊಳ್ಳೋದಕ್ಕೆ ಇಷ್ಟು ದೊಡ್ಡ ಮಟ್ಟದ ಪ್ರಚಾರಗಳು ಬೇಕಾಗಿತ್ತಾ?
ಇಲ್ಲಿ ಏನು ಗೊತ್ತಾ,
ಅಲ್ಲ, ಯೋಗೀಶ್ವರ ಹಳೆ ಹುಲಿ ಅಂತ ಹೇಳ್ತಾರೆ, ಅವನು ಗೆಲ್ಲಿಸ್ಕೊಳ್ಳೋಕೆ ಇಷ್ಟು ದೊಡ್ಡ ಮಟ್ಟದ ಪ್ರಚಾರ ಬೇಕಾಗಿತ್ತ ಕಾಂಗ್ರೆಸ್ ಅವ್ರದ್ದು ಅಂತ? ಇಡೀ ಸರ್ಕಾರ ಬಂದು ನಿಂತ್ಕೊಂಡ್ಬಿಡ್ತಲ್ಲ ಒಬ್ಬ ವ್ಯಕ್ತಿಗೆ.
ಒಬ್ಬ ವ್ಯಕ್ತಿಗೆ ಅಂದರೆ
ಏನು ಒಂದ್ಸಲ ಬಂದ್ರೆ ಓಕೆ, ಪದೇ ಪದೇ ಬಂದು.
ಇಲ್ಲಿ ಏನು ಗೊತ್ತಾ, ಈಗ ಅಲ್ಲಿ ಒಂದು ಸಾರಿ ಸರ್ಕಾರ ಉಂಟಿಸಿರುವ ವ್ಯಕ್ತಿಯವನು ಯೋಗೇಶ್ವರ್ ಏನು ಕಮ್ಮಿ ಅಲ್ಲ.
ಹಾಂ ಹ್ಞೂ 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 ಹ್ಞೂ
ಆಮೇಲೆ ಇಲ್ಲಿ ತನ್ನೇ ಆದ ಅಂತ ಒಂದು ವೋಟ್ ಬ್ಯಾಂಕ್ ಇಟ್ಕೊಂಡಿರೋದು. ಅದರಿಂದ ಈಗ ಅಲ್ಲೇನಾಗ್ತು, ಈಗ 2 ಸಾರಿ ಕುಮಾರಸ್ವಾಮಿ ಗೆದ್ರು, ಆಗ ಒಂದು ಊರು ಬರಲಿಲ್ಲ, ಏನಿಲ್ಲ, ಏನು ನಾಮಿನೇಷನ್ ಮಾಡಿದ್ರು ಒಂದು ಬಹಿರಂಗ ಸಭೆ ಅಷ್ಟೇನೆ, ನೀನು ಬರಲೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ದಳದ ಕಾರ್ಯಕರ್ತರೇ ಕುಮಾರಸ್ವಾಮಿನ ಗೆಲ್ಸ್ಕೊಂಡ್ರು.
ಹ್ಞೂ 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 ಓಕೆ ಓಕೆ, ಸರಿ.
ಇವಾಗ ಆ ಪರಿಸ್ಥಿತಿ ಒಂದು ಸ್ವಲ್ಪ ಇದಿಲ್ಲ.
ಇದು ಕೊನೆಯಲ್ಲಿ ಎಷ್ಟೇ ಆದರೂ ಅಂತರ ಒಂದು 7,000 8,000 10,000 ಮ್ಯಾಕ್ಸಿಮಮ್ ಮುಗ್ದೋಯ್ತು.
ಒಟ್ಟಿನಲ್ಲಿ ಇಬ್ರಿಗೂ ಐತೆ ನೆಟ್ ಫೈಟು, ಇಬ್ರಿಗೂ ಗೆಲ್ಲುವ ಅವಕಾಶ ಐತೆ ಅಂತ ಹೇಳ್ಬೋದು.
ಹಾಂ, ಎಸ್ ಎಸ್, ಗೆದ್ಮೇಲೆ ಮುಚ್ಕೊಂಡು ಕೆಲಸ ಮಾಡಿ ಕಡೆ ಅಷ್ಟೇ.
ಅದೇನೆ.
ಮತ್ತೆ ರಾಜಕೀಯ ಮಾಡ್ಕೊಂಡು ನಿಂತ್ಕೊಂಡ್ರೆ.
ಆದರೆ ಒಂದು ಹೇಳ್ತೀನಿ ಕೇಳಿ, ನಮ್ಮ ಈ ಎಂಥ ಎಲೆಕ್ಷನ್ನು ಯಾವ ಇದಕ್ಕೂ ಬರಬಾರ್ದು.
ಹಾಂ,
ಒಂದು 300-400 ಕೋಟಿ ಖರ್ಚಾಗೈತೆ ಈ ಎರಡು ಪಕ್ಷದಿಂದ.
ಈ ಎರಡು ಪಕ್ಷದಿಂದ.
ಆದರೆ ಈ ಅನುದಾನ ಇನ್ನು 3-3.5 ವರ್ಷದಲ್ಲಿ ಆ ನಮ್ಮ ತಾಲೂಕಿಗೆ ಅನುದಾನನೇ ತರೋಕ್ಕಾಗೋದಿಲ್ಲ.
ಹ್ಞೂ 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 ಅಷ್ಟೊಂದು ಕೋಟಿನ 400 ಕೋಟಿ ಅಷ್ಟು
ಅಷ್ಟೊಂದು ನಾನು JDSನವ್ರು 200 ಕೋಟಿ, ಕಾಂಗ್ರೆಸ್ನವ್ರು 200 ಕೋಟಿ, ಇದೊಂದು ಉದ್ಧಾರ ಆಗ್ತಿತ್ತು.
ಸುಮ್ಮನೆ ಹಾಕಿದ್ರೆ ಇದೇ ಉದ್ಧಾರ ಆಗ್ಬಿಡ್ತಿತ್ತಲ್ಲ ತಗೆ.
ಏನು ಮಾಡಿರಿ? ಏನಿಲ್ಲ. ಈಗ ಇಷ್ಟೊಂದೆಲ್ಲ ಇದಾಗ್ತಾರೆ ಅಲ್ವಾ.
ಹ್ಞೂ
ಒಂದು ಈಗ ನಮ್ಮ ಚನ್ನಪಟ್ಟಣ ತಾಲೂಕಲ್ಲಿ 32 ಗ್ರಾಮ ಪಂಚಾಯಿತಿ ಇವೆ.
ಹ್ಞೂ
ಒಂದು ಗ್ರಾಮ ಪಂಚಾಯಿತಿಗೆ ಒಂದು ಹಾಸ್ಪಿಟ್ಲು, ಒಂದು high tech hospital, high tech school, ಇಷ್ಟು ಮಾಡಿದ್ರೆ ಸಾಕು, ಇನ್ನು ಯಾವ ಏನು ಬೇಡ.
ಹಾಂ ಹಾಂ ಬಾಕಿದೆಲ್ಲ ಮಾಡ್ಕೊತಾರೆ. ಹೆಂಗೋ ನೀರಾವರಿ ಅವ್ರು ಮಾಡಿದ್ದಾರೆ, ರಸ್ತೆಗಳ ಪಾಡ್ಗದು ಆಗುತ್ತೆ, ಕ್ವಾಲಿಟಿ ರಸ್ತೆಗಳು ಕೊಡಿ ಅಷ್ಟೇ.
ರಸ್ತೆ ನೀರಾವರಿ ಎಲ್ಲ ಆಗೈತೆ, ಇದಾಗೈತೆ.
ಹಾಂ
ಏನಪ್ಪ ಅಂದರೆ ಪಂಚಾಯತಿಗೆ ಒಂದು ಹೈಟೆಕ್ ಸ್ಕೂಲು, ಪಂಚಾಯತಿಗೊಂದು ಹಾಸ್ಪಿಟ್ಲು ಇಷ್ಟಿದ್ರೆ ಇನ್ನೇನು ಇದಿಲ್ಲ.
ಹ್ಞೂ ಓಕೆ ಓಕೆ.
ಈಗ ಎಲ್ಲ ಈಗ ಖರ್ಚಾಗಿರುವ ಇದರಲ್ಲಿ ಪ್ರತಿಯೊಂದು ಪಂಚಾಯತಿಗೂ ಒಂದೊಂದು ಒಳ್ಳೆ ಹಾಸ್ಪಿಟ್ಲು ಮಾಡ್ಬೋದಾಯ್ತು.
ಹ್ಞೂ ಹ್ಞೂ
25 ಕೋಟಿಗೂ ಒಂದೊಂದು ಹಾಸ್ಪಿಟ್ಲು ಅಂದ್ರೂ ಒಂದು
ಹ್ಞೂ ಈಗಲೂ ಕೂಡ ಹಾಸ್ಪಿಟಲ್ ಡಾಕ್ಟರ್ಗಳಿಲ್ಲ.
ಎಲ್ಲಿ
ಹಾಂ,
ಈಗಿರೋ ಹಾಸ್ಪಿಟಲ್ ಡಾಕ್ಟರ್ಗಳಿಲ್ಲ,
ಇಲ್ಲ, ಅಂದ್ರೆ
ಇಲ್ಲ.
ಇನ್ನು ಹೊಸ ಡಾಕ್ಟರ್ಗಳು.
ಹಳ್ಳಿಗೆ ಬರ್ತಾರ ಅವರು, ಅವ್ರು ಹಳ್ಳಿಗೂ ಬರಲ್ಲ ಅವು.
ಹಾಂ ಹಾಂ
ಹಾಂ, ಸೊ ಇಲ್ಲಿ ಬಟ್ ಬರ್ಲಿ ಅನ್ನೋದು ಆಸೆ ನಮಗೆ ಅಷ್ಟೇ. ನೋಡೋಣ, ಆಯ್ತಾ, 23ವರೆಗೂ ನಾವು ವೇಟ್ ಮಾಡೋಣ ಹಂಗಾರೆ.
ಅದೇ ಅದೇ. ಹಾಂ ಹಾಂ.
ಈಗ ಅವ್ರ ಹತ್ರ ಮಾತಾಡ್ತಾ ಇದ್ವಿ.
ಹೇಳಿ
ಸೊ ಯಾರು ಬರ್ಬೋದು ಅಂತ ಲೆಕ್ಕಾಚಾರಗಳು ಸುಮಾರಿದೆ. ಸುಮಾರು ಬೆಟ್ಟಿಂಗ್ ಎಲ್ಲ ಕಟ್ಕೊಂಡ್ಬಿಟ್ಟಿದ್ರೆ ಅದು ಅವರನ್ನೇ ಬರ ಏನಾರು ಮಾಡ್ಕೊಳ್ಳಿ.
ಸರ್. ಸರ್ ಬೆಡ್ಡಿಂಗ್ ಇನ್ನೂ ಕಟ್ಟಿಲ್ಲ, ಕಟ್ತಾರೆ.
ಹಾಂ
ಇವಾಗ ಏನಾಗಿದೆ, ನಮ್ಮ ಕಾಂಗ್ರೆಸ್ ಸರ್ಕಾರ ಫ್ರೀ ಬಸ್ ಬಿಟ್ಟಿದೆ, ಫ್ರೀ ಹಿಂಗೆ ಲೇಡೀಸ್ಗೆಲ್ಲ ಅಮೌಂಟ್ ಬರ್ತಾಯಿದೆ.
ಹಾಂ ಹಾಂ
ಈ ಎಲ್ಲ ಕಡೆ ಪ್ರವಾಸ ಹೋಗ್ಬೇಕಾದ್ರೆ ದೇವಸ್ಥಾನ ಅವೆಲ್ಲ ನಿಮಗೆ ಹೇಳಿದೆ, ಎಲ್ಲ ಕಡೆನೂ ತಿಟ್ಟು ವೆಂಕಟೇಶ್ವರ ಸ್ವಾಮಿ, ಮಂಜುನಾಥ ದೇವ್ರುಗಳೆಲ್ಲ ಈ ಫ್ರೀ ಬಸ್ ಬಿಡಾಗಿ ಅಮೌಂಟು ಜಾಸ್ತಿ ಆಗೋದು ಉಂಡಿಗೆ ಅವರೇ ಹೇಳ್ತಾ ಇದ್ದಾರೆ ಯಾರು ಸ್ವಾಮೀಜಿಗಳು.
ಹ್ಞೂ ಹೋಗ್ತಾ ಇದ್ದಾರೆ. ಹಾಂ ಓಕೆ, ಹೌದು. ಹ್ಞೂ
ಹಿಂಗಾಗಿ ಸರ್ ಈ ಸರಿ ನಮ್ಮ ಶಾಸಕರು ಗೆಲ್ಲಬೇಕು, ಈಗ ಯೋಗೇಶ್ವರು ಗೆಲ್ಲಬೇಕು.
ಯೋಗೇಶ್ವರ್ ಗೆಲ್ಲಬೇಕು. ಹ್ಞೂ
ಅದೇ ಇವ್ರು ತಪ್ಪು, ಆ ಕಡೆಯಿಂದ ಈ ಕಡೆಗೆ ಜಂಪಿಂಗ್ ಮಾಡ್ತಾರೆ, ಅದೊಂದು ತಪ್ಪು.
ಅದು ಎಲ್ಲರೂ ಮಾಡ್ತಾರೆ.
ಹೇಳಿ, ಅವರೇ ವೈಯಕ್ತಿಕ ಸ್ವಂತಕ್ಕೆ ಜಂಪಿಂಗ್ ಮಾಡಲಿಲ್ಲ, ನಮ್ಗೆ ರಾಜ್ಯ ಜನ ಹಿತಕ್ಕೋಸ್ಕರ ಜಂಪಿಂಗ್ ಮಾಡೋದಷ್ಟೇ, ಸರ್ವ ಇದಕ್ಕೆ.
ಹಾಂ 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 ಹ್ಞೂ ಅಲ್ಲ, ಎಲ್ಲಿ ಸ್ವಾಭಿಮಾನಕ್ಕೆ ಪೆಟ್ಟು ಬೀಳುತ್ತೋ ಅವಾಗ ಬಂದೇ ಬರ್ತಾರೆ.
ಹೌದು, ಬಂದೇ ಬರ್ತಾರೆ.
ಕೆಲವೊಂದ್ಸಲ ಸ್ವಾರ್ಥಕ್ಕೋಸ್ಕರನೂ ಮಾಡ್ತಾರೆ.
ಹೌದು
ರಾಜಕೀಯದಲ್ಲಿ ಆಡಿಯೋ ಬಾಂಬ್ ಆಗಿರ್ಬೋದು, ಒಂದು ಬೇರೆ ಬೇರೆ ಕಡೆ ಕ್ಷೇತ್ರಕ್ಕೆ ಹೋಗೋದು ಏನು ದೊಡ್ಡ ವಿಷಯ ಅಲ್ವೇ ಇಲ್ಲ ಅದು.
ಹೌದು ಹೌದು
ಅದು ಬಿಟ್ಟು ಕೆಲಸಗಳು ಏನು ಮಾಡ್ಬೋದು, ಏನಾಗಿದೆ ಈಗ ಯೋಗೇಶ್ವರ್ಗೆ ಮೈನಸ್ ಅಂದರೆ ಏನಾಗಿತ್ತು ಇಲ್ಲಿ?
ಕೆಲಸ ಸರ್, ಅದೇನೆ ಮೈನಸ್ ಏನೂ ಆಗಲಿಲ್ಲ. ಯೋಗೇಶ್ವರ್ ಕೆಲಸ ಮಾಡೋರೆ ನಮ್ಮ ತಾಲೂಕಲ್ಲಿ, ನೀರಾವರಿ ಯಾರ್ಯಾರು ಒಪ್ಕೊಳ್ಳುವ ದೇವೇ
ಹಾಂ, ಅಲ್ಲ, ನಿನ್ನೆ ಅವರು ಸ್ವಲ್ಪ ಹೇಳಿಲ್ವಾ, ಡಿಸಪಾಯಿಂಟಿಂದ ಮಾತಾಡಿದ್ರು, ಸೋತೋಗ್ಬಿಡ್ತೀನಿ ಅನ್ನೋ ಅನ್ನೋಂಥ ಒಂದು ಭಾವನೆಯಲ್ಲಿ ಮಾತಾಡಿದ್ರು.
ಯಾರು ಮಾತಾಡುವಾಗ ಏನೋ ಸುಮ್ಮನೆ ಏನು ಸೋತೋಗ್ಬಿಡ್ತೀನಿ ಅಂತ ಮಾತಾಡಲಿಲ್ಲ ಅವರು.
ಹಾಂ
ಏನೋ ಇವರೆಲ್ಲ ಜಯಮೂರಿ ಜೊತೆ ಜೊತೆ ಬಂದವರಲ್ಲ ಶಾಸಕರು ಸಚಿವರುಗಳು, ಅವರೆಲ್ಲ ಟೀಕಾ ಪ್ರಹಾರ ಮಾಡಿದ್ರಲ್ಲ, ಇವ್ರಿಗೂ ಸ್ವಲ್ಪ ಎಫೆಕ್ಟ್ ಆಯ್ತು ಅಷ್ಟೇ, ಒಂದು 10% ಹಿಂಭಾಗ.
ಹಾಂ ಹಾಂ ಅವ್ರು ಟೀಕೆ ಮಾಡ್ಬೇಕಾದ್ರೆ ಯಾಕೆ ಸುಮ್ಮನೆ ಇದ್ರು ಮತ್ತೆ?
ಸುಮ್ಮನೆ ಅಲ್ಲಿ ವೇದಿಕೆಯಲ್ಲಿ ಹೇಳೋರಲ್ಲ ಸರ್ ಇವರು DK Shivakumar, ಆ ಥರ ಮಾತಾಡಬಾರ್ದು, ಕ್ಷಮೆ ಕೇಳಬೇಕು ಅಂತ.
ಹಾಂ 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 ಅಲ್ಲ, ಅವಾಗಲೇ ಕೇಳ್ಬಿಟ್ಟಿದ್ರೆ ಆಗ್ತಿತ್ತಲ್ವಾ?
ಹಾಂ, ಕೇಳ್ಬಿಟ್ಟು ಆಗ್ತಿದ್ರು
ಜ್ಞಾನೋದಯ ಆಗೋದಕ್ಕೆ 4 ಎಲೆಕ್ಷನ್ ಆಗ್ಬೇಕಾಗಿತ್ತು ಅವ್ರಿಗೆ.
ಸರ್. ಇದು ತಪ್ಪು, ಜಮೀನು ಕೇಳಿದ ತಪ್ಪು. ನಮ್ಮ ಹಿಂದೂಗಳಿಗೆ ಭಾಳ ಇದು.
ಹ್ಞೂ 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 ಹ್ಞೂ
ಏನು ಪಿಂಡು ಪಿಂಟು ಕರಿಯಾಗಿ ತಗೋತೀನಿ, ಕರಿಯ ಕುಮಾರಸ್ವಾಮಿ ಅದು ಏನು ಮಾತದು?
ಹ್ಞೂ ಹ್ಞೂ ಹ್ಞೂ
ಒಬ್ಬ ಮಾಜಿ ಪ್ರಧಾನಿ ಮಗ, ಮಾಜಿ ಮುಖ್ಯಮಂತ್ರಿ, ಅವ್ರು ನಂಗೆಲ್ಲ ಮಾತಾಡೋದು ತಪ್ಪಲ್ವೇನೋ? ಹೆಲ್ಪ್ ತಪ್ಪೇ ಸರ್.
ಹ್ಞೂ ಅವರಿಂದನೇ ಒಂದು ದೊಡ್ಡ ಪ್ರಾಬ್ಲಮ್ ಆಗೋಯ್ತು ಇವರಿಗೆ.
ಈಗ ಅವರ ಮುಸ್ಲಿಮ ಸಾಹೇಬ್ರ ದೊಡ್ಡ ಪ್ರಾಬ್ಲಮ್. ಈಗ ನಮ್ಮ ರೈತಾಪಿ ಒಬ್ಬ ಸಚಿವ ಆಗಿರೋನು, ಅವರ ಇದರಿಂದ ಸುಮ್ಮನೆ ಇರೋರು ಅವರು ಮುಸ್ಲಿಮರು ಇವ್ರೆ ಸರ್.
ಹಾಂ ಹಾಂ ಹ್ಞೂ
ಪಾರ್ಟಿ ಬೇರೆ ವಿಚಾರ, ಇದು ತಪ್ಪಲ್ವಾ?
ಓಕೆ ಓಕೆ
ದೇವೇಗೌಡರು ಇಡೀ ಮುತ್ಸಜ್ಜಿ 93 ಯೋಗೇಶ್ವರು, ಅವ್ರು ಬೆಲೆ ಕೊಡೋಕಿಲ್ಲ ಇವರು.
ಹ್ಞೂ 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 ಫ್ಯಾಮಿಲಿನ ಕೊಂಡ್ಕೊತೀನಿ.
ಈಗ ಕ್ಯಾಂಡಿಡೇಟ್ಗಳು ಯೋಗೇಶ್ವರ್ ಕೊಂಡ್ಕೊಳ್ತೀನಿ.
ಹ್ಞೂ
ಈಗ ಯೋಗೇಶ್ವರು ಯಾರನ್ನೂ ಟೀಕೆ ಮಾಡಲಿಲ್ಲ, ನಿಖಿಲ್ ಕುಮಾರಸ್ವಾಮಿ ಯಾರೂ ಟೀಕೆ ಮಾಡಲಿಲ್ಲ.
ಹ್ಞೂ ಕರೆಕ್ಟ್.
ಈಗ ಮಂಜುನಾಥ್ ಮಗ ನಮ್ಮೂರಿಗೆ ಬಂದಿದ್ರು, ಯಾರನ್ನೂ ಟೀಕೆ ಮಾಡಲಿಲ್ಲ ಸಂಸದರು doctor Manjunath.
Okay okay
ಆ ರೀತಿ ಮಾತಾಡಬೇಕು.
correct correct.
ಇಲ್ಲಿ ಸರ್ ಮಾತಾಡೋದು ಯಾಕೆ ಮಾತಾಡ್ಬೇಕು ಸರ್ ಅದು?
ನಿಮ್ಮನ್ನ ಸ್ಟೇಜಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ ನಿಮಗೆ ಅಂದ್ಬಿಟ್ಟು ಬಾಯಿ ಬಂದಂಗೆ ಮಾತಾಡಿದ್ರೆ ಬಿಡ್ತಾರೆ ಜನ ಅಂತ.
ಹೌದು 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 ಮಾತಾಡ್ತಾರೆ, ಹೌದು, ತಪ್ಪದು, ಮಾತಾಡಬಾರ್ದು ಆ ರೀತಿ.
ಎಸ್, ಬಟ್ ಆದರೂ ಕೂಡ ಯೋಗೀಶ್ವರ್ ಅವತ್ತು ಅಲ್ಲೇ ಹೇಳಬೇಕಾಗಿತ್ತು, ನೀವು ಬಾಯಿ ಮುಚ್ಕೊಂಡಿರಿ
ಹೌದು ಸರ್, ಹೇಳ್ಬೇಕಾಯ್ತು, ಹೇಳಲಿಲ್ಲ.
ಅಲ್ವಾ?
ಯೋಗೇಶ್
ಈಗ ಎಲೆಕ್ಷನ್ ಮುಗಿಸ್ಕೊಂಡು ಹೇಳಿದ್ರೆ ಏನು ಪ್ರಯೋಜನ ಆಯಿತು?
ಏನು ಪ್ರಯೋಜನ? ಇವಾಗ ಏನಾಯ್ತದೆ?
ಹತ್ತು ಕರೆದ್ರೆ ಏನು ಪ್ರಯೋಜನ ಇಲ್ಲ.
ಕೆರೆ ಹೊಡೆದು ಸರ್, ಕೆರೆ ಹೊಡೆದ ಕೋಡಿ ಕಟ್ಟಿದ್ರೆ ಹೋಗಕ್ಕೆ ಮುಂಚೆ ಏರಿ ಕಟ್ಟಬೇಕಾಯ್ತು ಅವರು.
ಯೋಗೀಶ್ವರ್ಗೆ ಏಟ್ ಬಿದ್ದಿದೆ ಅಲ್ಲಿ.
ಅವಾಗಲೇ ಮಾಡ್ಬೇಕು.
ಹೌದು ಸರ್.
ಎಸ್ ವೀಕ್ಷಕರೇ, ಸೊ wrightnews ಚನ್ನಪಟ್ಟಣದಲ್ಲೇ ಇದ್ದೀವಿ. ಕೆಲವು ಲೀಡರ್ಗಳನ್ನ ನಾವು ಮಾಡ್ತೀವಿ. ಕೆಲವರು ಹೇಳ್ತಾರೆ ಅವನ CM ನಾನು ಮಾಡಿದೆ, ಅವನ ಮುಖ್ಯಮಂತ್ರಿಗಳನ್ನ ನಾನು ಮಾಡಿದೆ, ಅವನ MLAಗಳನ್ನ ನಾನು ಮಾಡಿದೆ ಅಂತ. ಅಯ್ಯೋ, ನಿಮ್ಮನ್ನೆಲ್ಲರೂ ಮಾಡಿರೋದು ನಾವು ಕಂಡ್ರಯ್ಯ. ಆದರೂ ಕೂಡ ಒಬ್ಬ ಗೆದ್ದಾಗ ಅವ್ನು ಬಂದಾಗ ಹಾರ ತುರಯ ಹಾಕಿ ಅವನ್ನ ದೇವ್ರ ಥರ ನೋಡಿ ಅವ್ನ ಕಾಲು ಬೀಳೋಂಥ ಸಂಸ್ಕೃತಿ ನಮ್ಮ ಜನಗಳಿಗಿದೆಯಲ್ಲ, ಅದು ಹೋದರೆ ಮಾತ್ರ ಬುದ್ಧಿ ಕಲಿಯೋದು. ಅವ್ನು ಬರ್ತಾನೆ ಅಂದ್ರೆ ಕಾಯ್ಕೊಂಡು ಕೂತ್ಕೋತಾರೆ ಬೆಳಗಿಂದ ಸಂಜೆವರೆಗೂ. ಏಯ್, ನೀನು ನನ್ನ ಗೆಲ್ಸಿದ್ದೀನಿ ಕಣೆಯ, ಕೆಲಸಗಾರ MLAನ ಪೋಸ್ಟ್ ಕೊಟ್ಟಿದ್ದೀನಿ, ಕೆಲಸಗಾರ ನೀವು 5 ವರ್ಷ 5 ವರ್ಷ ಮುಸ್ಕೊ ಕೆಲಸ ಮಾಡ್ಕೊಂಡು ಹೋಗ್ತಾ ಇರಬೇಕು. ಈ ಭಾವನೆ ಬಂದರೆ ಅವ್ರು ಬುದ್ಧಿ ಕಲಿತಾರೆ. ಇವತ್ತು ದುರಹಂಕಾರದಿಂದ ಒಬ್ಬೊಬ್ರು ಏನೇನು ಮಾತಾಡ್ತಿದ್ದಾರೆ ಗೊತ್ತು, ತೊಡೆ ತಟ್ಟೋದು, ತೋಳು ತಟ್ಟೋದು, ಭುಜ ತಟ್ಟೋದೆಲ್ಲ ಮಾಡ್ತಿದ್ದಾರೆ. ಸೊ ಇದನ್ನೆಲ್ಲ ನಾವು ಓಟ ಕಳ್ಸಿದ್ಮೇಲೆ ಇವೆಲ್ಲ ಮಾಡ್ತಾ ಕೂತಿದ್ವಿ. ಇವೆಲ್ಲ ಒಂದು ರಸ್ತೆ ಮಾಡ್ತಾ ಇದ್ದಾನೆ ಅಂತಂದ್ರೆ ಒಂದು ದಾಖಲೆಗಳು ಇಟ್ಕೊಂಡು ರಸ್ತೆ ಮಾಡ್ತಾ ಇದ್ದಾನೆ ಅಂತ ನಾವು ಕೇಳೋದಕ್ಕಾಗಲ್ಲ. ಆ ಧೈರ್ಯ ಇದುವರೆಗೂ ಇಲ್ಲ. ಮಾತ್ರ ನೀವೇ ಗೆಲ್ಸರ MLA ಅವನು, ನೀವೇ ಗೆಲ್ಸರ ಅಂತ ಯಾರು ರಾಜಕಾರಣಿ ಅವನು ಕೆಲಸ ಮಾಡ್ತಿದ್ದಾನೆ ಅಂತಂದಾಗ ಆ ದಾಖಲೆಗಳನ್ನ ಕೊಡು ಅಂತ ಕೇಳೋಂಥ ಧೈರ್ಯ ಯಾರಿಗೂ ಇಲ್ಲ. ಯಾಕೆ ಹೇಳಿ? ಅದೇ MLA ಬಂದು ಹೊಡಿತಾರೆ ನಿಮಗೆ, ಅಲ್ವಾ? ಹೌದಾ? ಸೊ ಯಾವಾಗ ಈ ಸಿಚುವೇಶನ್ ಎಲ್ಲ ಹೋಗುತ್ತೆ ಅವಾಗ ಮಾತ್ರ ಅವ್ನು ನಾಯಕ ಆಗಿರ್ತಾನೆ. ಇವತ್ತು ಸಾವಿರಾರು ಕೋಟಿನ ಅಲ್ಲಿ ಸುರಿದ್ರು, ನೂರಾರು ಕೋಟಿನ ಸುರಿದ್ರು ಚನ್ನಪಟ್ಟಣಕ್ಕೆ. ಯಾರೋ ಹೇಳ್ತಾ ಇದ್ರು ಆ್ಯಕ್ಚುಲಿ ಎಷ್ಟು ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಇತ್ತು ಅಂತ. ಎಲ್ಲಿಂದ ಬರುತ್ತೆ? ಯಾರಪ್ಪನ ಮನೆಯಿಂದ ಅಂತಂದ್ರೆ ಹೇಳಿ, ನಿಮ್ದೇನೆ. ನಾನು ಹಾಕೋ ಶೂ ಇಂದ ಹಿಡಿದು ಹಾಕೋ ಶರ್ಟ್ವರೆಗೂ ಕೂಡ ರೇಟನ್ನ ಫಿಕ್ಸ್ ಮಾಡೋನು ಕೂಡ ಇವರೇ. ಯಾಕೆಂದ್ರೆ ನೀ ಗೆಲ್ಸ್ ಕಳಿಸಿರ್ತಲ್ಲ ಅವರು. ಅವ್ರು ನೋಡಿದ್ರ ಅವ್ರ ಹೆಂಡತಿ ಮಕ್ಳಿಗೆ ಎಂತೆಂಥ ದೊಡ್ಡ ದೊಡ್ಡ ಒಡವೆಗಳು, ಕಾರು, ಬಂಗ್ಲೆಗಳು, ಫಾರಿನ್ ಟ್ರಿಪ್ಗಳು ನೋಡಿದ್ರ? ಒಂದೇ ಒಂದ್ಸಲ ನೀವು ಗೆಲ್ಸೋದು. ಆದರೆ ಅವನೊಬ್ಬನಿಗೋಸ್ಕರ ನೀವು ಓಟ್ ಹಾಕಲ್ಲ. ಅವ್ರ ಮೊಮ್ಮಗ ಬರ್ತಾನೆ, ಅವ್ನ ಮಗ ಬರ್ತಾನೆ, ಅವ್ನ ಹೆಂಡತಿ ಬರ್ತಾನೆ, ಬಾಮೈದ ಬರ್ತಾನೆ. ನೀವು ಹಾಕೋ ಒಂದೇ ಒಂದು ಓಟು ಎಲ್ಲಾರನ್ನೂ ಕೂಡ ಹಿಂಗೆ ಮಾಡುತ್ತೆ. ಹೌದಾ? ಸತ್ಯನಾ ಇದು? ಆ ಒಂದು ಓಟ್ಗೆ ಎಷ್ಟು ತಾಕತ್ತಿದೆ. ಅದು ಆಫ್ಟರ್ ಆಲ್ ನೀವು ಈಸ್ಕೊಳ್ಳೋದು 2,000, 3,000, 5,000, 10,000 ಮ್ಯಾಕ್ಸಿಮಮ್ ಮುಗ್ದೋಯ್ತು ರೀ.
ಇದು wrightnews.